ಸರ್, ಈ ಸಲ ನೀವು ಮತ್ತೆ MLC ಆಗ್ಲಿಲ್ಲ ಅನ್ನೋದಕ್ಕೆ ಏನಾದ್ರು ಬೇಜಾರಿದ್ಯಾ?
ಇನ್ನ ಮುಂದೆ ಇನ್ನೂ ಒಳ್ಳೇದೇನನ್ನ ಆಗ್ಬೋದು. ಯಾವಾಗೂ ಮನುಷ್ಯ ಆಶಾವಾದಿಯಾಗಿರ್ಬೇಕು.
ಹ್ಮ್
ನಾನು ಮೊದಲು ಪರಮೇಶ್ವರ್ ಅಧ್ಯಕ್ಷರಿದ್ದಾಗ KPCC 5 ವರ್ಷ ಜನರಲ್ ಸೆಕ್ರೆಟರಿ ಇದ್ದೆ, ಮಂಗಳೂರು ಇನ್ಚಾರ್ಜ್ ಇದ್ದೆ.
ಹ್ಮ್
ಅದಾದ್ಮೇಲೆ ನನ್ನ QNX chairman ಮಾಡಿದ್ರು ಸಿದ್ದರಾಮಯ್ಯನವರು ಲಾಸ್ಟ್ ಟೈಮಲ್ಲಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ನನಗೆ ಖರ್ಗೆ ಸಾಹೇಬರು MLC ಮಾಡಿದ್ರು.
ಹ್ಮ್
ಈಗ ನನ್ನ ಆಲ್ ಇಂಡಿಯಾ AICC secretary ಮಾಡಿ ಮುಂಬೈ ಅಂಡ್ ಕೊಂಕಣ್ ಮಹಾರಾಷ್ಟ್ರ ಇನ್ಚಾರ್ಜ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಇನ್ನೂ ಏನೋ ಒಳ್ಳೇದಾಗೋದಂತ ಆಶಾವಾದಿ ನಾನು.
ಓಕೆ.
ಒಂದೊಂದ್ಸಾರಿ ಸಿಕ್ಕಲ್ಲ, ಅದಕ್ಕೆಲ್ಲ ಬೇಜಾರು. ಈಗ ನನ್ಗೆ ಪಾರ್ಟಿ ಟಿಕೆಟ್ ಕೊಟ್ಟಿದ್ರಲ್ವಾ, ಅಸೆಂಬ್ಲಿ ಕಂಟೆಸ್ಟ್ ಮಾಡೋಕ್ ಕೊಟ್ರು.
ಹ್ಮ್ ಹ್ಮ್ ಹೌದು, Correct.
We should be happy with that.
ಹ್ಮ್ ಹ್ಮ್
ಎಲ್ಲ ಕಾಂಗ್ರೆಸ್ನಲ್ಲಿ ಬಿ ಫಾರಂ ಸಿಕ್ಕೋದು ಬಹಳ ದೊಡ್ಡ ಕೆಲಸ.
ಹ್ಮ್
ಹಿಂಗೆಲ್ಲ ಬಹಳ ಜನ ಟ್ರೈ ಮಾಡ್ತಾ ಇರ್ತಾರೆ, ಸೋತ್ರೂ ಪರವಾಗಿಲ್ಲ, ಬಿ ಫಾರಂ ಸಿಕ್ಕೋದಿದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ದೊಡ್ಡ ಒಂದಿದೆ
ಹ್ಮ್ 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 ಓಕೆ ಸರ್, ನೀವು MLC ಆದಾಗ ಮಾಡಿರುವಂತಹ ಕೆಲಸಗಳು?
ನೋಡಿ. ಸಾರ್ವಜನಿಕವಾಗಿ ಬೇಕಾದಂತ ಕೆಲಸಗಳನ್ನ ನಾನು ಪ್ರತಿ ಸದನದಲ್ಲಿನೂ, ಸರ್ಕಾರ ನಮ್ಮದೇ ಇರಲಿ ಅವ್ರದೇ ಇರಲಿ, ನಾನು ಜನಪರವಾದಂತ ಹೋರಾಟಕ್ಕೋಸ್ಕರ ಏನೇನು ಪ್ರಶ್ನೆಗಳು ಕೇಳಬೇಕು ಅವೆಲ್ಲ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ನಾನು ಯಾವತ್ತೂ ಆಬ್ಸೆಂಟ್ ಇಲ್ಲ.
ಹೌದು ಹೌದೌದು.
ಒಂದು ನಿಮ್ಗೆ ಹೇಳಿರ್ತೀನಿ, ನಾನು ಬೆಳಗ್ಗೆ ಬೆಲ್ ಹೊಡೆದಾಗ 10 ಗಂಟೆಗೆ ಬಂದ್ರೆ ಸದನ ನಾಳೆ ಮುಂದೂಡಲಾಗ್ತದೆ 6 ಗಂಟೆಗೆ ಅಂದಾಗ ಎದ್ದೋಗೋದು.
ಹ್ಮ್ ಹ್ಮ್
ಯಾವತ್ತು ಸದನ, ಯಾಕಂದ್ರೆ ನಮ್ಮನ್ನ ಎಲೆಕ್ಟ್ ಮಾಡಿರೋದೇ ಅಲ್ಲಿ ಮಾತಾಡತ್ತೆ, ಅದು ನಡೆಯೋದೇ ಕಡಿಮೆ. ಅದು ನಡೆಯುವಾಗ ನಾವು ಹೋಗದೆ ಹೋದ್ರೆ ಯಾವ ಚಾವಡಿ ನಿಮ್ದು?
ಹ್ಮ್
ಅದರಿಂದ I use to sit the study and explain whatever I.
hmm hmm Sir, ನೀವು ರಾಜಕಾರಣಿ ಕೂಡ ಹೌದು, ಜೊತೆಗೆ ಒಳ್ಳೆ ಉದ್ಯಮಿ ಕೂಡ ಹೌದು. ನಿಮ್ಮ ಬಿಸ್ನೆಸ್ ಜರ್ನಿ ಸ್ಟಾರ್ಟ್ ಆಗಿದ್ದು ಹೇಗೆ ಸರ್?
ನಾವು ಬೇಸಿಕಲಿ ನಾನು ಶಿಡ್ಲಘಟ್ಟ, ನಮ್ಮ ಮೊದಲು ಅವಿಭಾಜಿತ ಕೋಲಾರ ಜಿಲ್ಲೆ, ಅಲ್ಲಿ ರೇಷ್ಮೆ ವ್ಯಾಪಾರ ಬಹಳ ಜಾಸ್ತಿ.
ಹ್ಮ್ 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 ಹ್ಮ್
ನಾನು ಈ ರೇಷ್ಮೆ ಮೊದಲು ರೇಷ್ಮೆ ಖರೀದಿ ಮಾಡ್ಕೊಂಡು ಬರ್ತಾ ಇದ್ದೆ. ಶಿಡ್ಲಘಟ್ಟದಲ್ಲಿ ದಿನ ರೇಷ್ಮೆ ಮಾರ್ತಾರೆ, ಆ ರೇಷ್ಮೆ ಖರೀದಿ ಮಾಡ್ಕೊಂಡ್ ಬಂದು ಆ ರೇಷ್ಮೆ ಇಲ್ಲಿ ಬೆಂಗಳೂರಲ್ಲಿ ಮಾರ್ತಾ ಇದ್ವಿ.
ಹ್ಮ್ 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 ಹ್ಮ್
ಆ ಒಂದು ಸಂಘಟನೆಯಲ್ಲಿ ನಾನೊಂದು ರೇಷ್ಮೆ ಅದೊಂದು ದೊಡ್ಡದೊಂದು ಕಾರ್ಖಾನೆ ಹಾಕಿದ್ದೆ, ಒಂದು 2000 ಜನಕ್ಕೆ ಬಿಸ್ನೆಸ್.
ಹ್ಮ್ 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 ನಿಮ್ದು ಫಸ್ಟ್ ಬಿಸ್ನೆಸ್ ಸರ್ ಅದು? ಓಕೆ.
ಆವಾಗ ನಾನು 95ನಲ್ಲಿ ಆನೇಕಲ್ಲಲ್ಲಿ ಒಂದು 2000 ಜನ ಇದ್ರು.
ಹ್ಮ್ ಹ್ಮ್
ಬಹಳ ಚೆನ್ನಾಗಿ ನಮ್ಮ ವ್ಯಾಪಾರ ನಡೀತಾ ಇತ್ತು.
ಓಕೆ.
ಕಾರಣಾಂತರಗಳಿಂದ ನನ್ನ ಪಾರ್ಟ್ನರ್ ಒಬ್ಬ ಸತ್ತೋದ, ಅವ್ರ ತಂದೆಗೆ ನಮ್ಗೆ ಸರೋಗ್ಲಿಲ್ಲ.
ಹ್ಮ್ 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 ಹ್ಮ್
ನಾವು ಗಲಾಟೆ, ನಾವು ಬಡ ಬ್ರಾಹ್ಮಣರು, ನಾನು ಗಲಾಟೆ ಬೇಡ ಅಂತ ಹೇಳಿ ಅವ್ರಿಗೆ ಹೇಳ್ದೆ, ಇಲ್ಲ ನಮ್ದನ್ನು ನೀವೇ ಇಟ್ಕೊಳ್ಳಿ, ಇಲ್ಲ ನಿಮ್ದನ್ನ ನಮಗ್ ಕೊಡಿ ಅಂತ, ಇಲ್ಲ ನಿಮ್ ಶೇರೆ ನಮ್ಗೆ ಕೊಟ್ಟು ಬಿಡಿ ಅಂದ್ರು.
ಹ್ಮ್ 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 ಹ್ಮ್
ಕೊಟ್ಬಿಟ್ಟು ದುಡ್ಡು ತಗೊಂಬಂದು ನಾನು ಬನ್ನೇರುಘಟ್ಟ ರೋಡಲ್ಲಿ ಮೀನಾಕ್ಷಿ ಮಾಲ್ ಅಂತ ಹೇಳಿ ಒಂದು ಮಾಲ್ ಕಟ್ಟಿದ್ದೀನಿ.
ಹ್ಮ್ ಹ್ಮ್ ಹೌದು.